Hassan ಜಿಲ್ಲೆಯ ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ನೇರಲಕಟ್ಟೆ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಗುರುವಂದನಾ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಬೇಲೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಹಿರಿಯ ಶಿಕ್ಷಕರು ತಮ್ಮಣ್ಣ ಗೌಡ ಸರ್ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಭರತ್, ಶಮೀತ್, ನಾಗರಾಜ್, ಸಂದೀಪ್, ಪ್ರಕಾಶ್, ಶ್ರೀಧರ್, ಮನೋಜ್, ಅಭಿಲಾಷ್ ಹಾಗೂ ಇತರರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿದ್ದರು. ಈ ಕಾರ್ಯಕ್ರಮವು ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವಾಗಲಿ ಎಂದು ಹಿರಿಯ ವಿದ್ಯಾರ್ಥಿಗಳು, ಗುರುಗಳು ಹಾರೈಸಿದರು.
ಕರ್ತವ್ಯ ನಿರ್ವಹಿಸುತ್ತಾ ಬೇರೆ ಕಡೆಗೆ ಹೋಗಿರ್ತಕ್ಕಂತಹ ಮತ್ತು ನಿವೃತ್ತರಾಗಿರ್ತಕ್ಕಂತಹ ಮತ್ತು ಹಾಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂತಹ ಎಲ್ಲ ಉಪಾಧ್ಯಾಯರುಗಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಸ್ಥಳೀಯ ಇದರಲ್ಲೇ ಇದೆ ಇಲಾಖೆಯಲ್ಲಿ ನಾವು ಒಡನಾಡಿಯಾಗಿದ್ದಂಥ ಸಂದರ್ಭದಲ್ಲಿ ಈಗೇನು ಸರ್ ಹೇಳಿರಲ್ಲ, ಘಟ್ಟ ಅನ್ನೋ ಒಂದು ಪದದಿಂದಾಗಿ ಅದು ಆ ಕಡೆಗೆ ಹೋಗಿ ಈ ಕಡೆಗೆ ಅಲ್ಲೂ ಆಯ್ತು ಇಲ್ಲೂ ಆಯ್ತು. ಅದಕ್ಕಿಂತ ಮೊದಲು ಈ ಶಾಲೆ ರಾಜನ್ ಶಿರೂರಿಗೆ ಆಗ್ಬೇಕಾಗಿತ್ತು. ಇಲ್ಲಿಯ ಸ್ಥಳೀಯ ಜನರು ಬಹಳ, ಅದರಲ್ಲಿ ವೀರಭದ್ರಪ್ಪ ಪಾಪ ಅವರಿಲ್ಲ ನಮ್ಮ ಜೊತೆ, ಅತ್ಯಂತ ಪ್ರತಿಭಾವಂತ ವ್ಯಕ್ತಿ ಮತ್ತೆ ಅತ್ಯಂತ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ. ಯಾವಾಗಲೂ ಒಂದು ಡೆಕ್ಕನ್ ಹೆರಾಲ್ಡ್ ಪತ್ರಿಕೆ ಜೊತೆಲಿರು. ಆಮೇಲೆ ಎಲ್ಲೇ ಏನೇ ಅನ್ಯಾಯ ಆದ್ರೂ ಕೂಡ ತುಂಬಾ ನಿಷ್ಠುರ ಖಂಡಿಸ್ತಕ್ಕಂಥ ವ್ಯಕ್ತಿ ಅಂತ ಹೋರಾಟಗಾರರು ಇದ್ದಿದ್ರಿಂದ, ಮತ್ತೆ ಮಂಜುನಾಥ್ರವರು ಒಂದು ನಾಲ್ಕೈದು ಜನ ಎಲ್ಲ ಇದ್ದಾರೆ. ಅವ್ರು ಈಗಾಗಲೇ ಹೇಳಿದ್ದಾರೆ, ನಾನು ಪುನರಪಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಅವ್ರನ್ನೆಲ್ಲ ನಾವು ಸ್ಮರಿಸ್ಕೊಳ್ಬೇಕಾದಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ತಿಳಿಸ್ತಾ ನನ್ನ ಅನಿಸಿಕೆಗಳನ್ನ ಇವತ್ತು ಪ್ರಾರಂಭಿಸಕ್ಕೆ ಅವಕಾಶ ಕೊಡಬೇಕು ಅಂತ ನಾನು ಇದು ಮಾಡ್ತೀನಿ. ಇದು ಏನು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಒಬ್ಬ ಗುರು, ನಾವು ಇವತ್ತಿನ ಈ ಪ್ರೋಗ್ರಾಮಿಗೆ ನಾವು ಏನಾದ್ರೂ ಒಂದು ಸಾರ್ಥಕತೆ ಬರಬೇಕು ಅಂದ್ರೆ ನಾವು ಗುರುವಿನ ಮಹತ್ವವನ್ನು ನಾವು ಇಲ್ಲಿ ಅರ್ತ್ಕೋಬೇಕು. ಗುರುವಿನ ಮಹತ್ವ ಏನು ಅನ್ನೋದು ನಾವು ಅರ್ತ್ಕೋಬೇಕು ಅಂದ್ರೆ, ಗುರು ಇದು ಸೃಷ್ಟಿ, ಗುರು ಬ್ರಹ್ಮ ಅಂದ್ರೆ ಬ್ರಹ್ಮ ಏನು, ಬ್ರಹ್ಮ ಅಂದ್ರೆ ಯಾರು ನಿಮ್ಮೆಲ್ಲರಿಗೂ ಗೊತ್ತು, ಏನು ಬ್ರಹ್ಮ ಸೃಷ್ಟಿಕರ್ತ.
ಅದೇ ತರ ಗುರುವನ್ನು ಸೃಷ್ಟಿಕರ್ತನಿಗೆ ಹೋಲಿಸ್ತಾರೆ. ಯಾಕೆಂದ್ರೆ ಗುರು ಒಬ್ಬ ವಿದ್ಯಾರ್ಥಿಯನ್ನ ಉತ್ತಮ ನಾಗರಿಕ, ಸುಸಂಸ್ಕರಿತ ನಾಗರಿಕ ಹಾಗೂ ವಿದ್ಯಾವಂತನಾಗಿ ಮಾಡಬೇಕು ಅಂದ್ರೆ ಅವರು ಒಂದು ಸೃಷ್ಟಿನೇ ಮಾಡ್ಬೇಕಾಗುತ್ತೆ. ಅದಕ್ಕೆ ಅವ್ರನ್ನ ಸೃಷ್ಟಿಕರ್ತ ಅಂತಾರೆ. ಅದೇ ರೀತಿ ಯಾವ ತರ ಸ್ಟೂಡೆಂಟ್ ನ ಸಲುತ್ತಾರೆ ಅಂದ್ರೆ ವಿಷ್ಣು ಹೆಂಗೆ, ವಿಷ್ಣುವನ್ನು ನಾವು ಸಂರಕ್ಷಣೆಯ ಸಂಕೇತ ಅಂತ ಇಡೀ ವಿಶ್ವದಲ್ಲಿ ವಿಷ್ಣುವಿಗೆ ನಾವು ಕೊಟ್ಟಿರೋದು ಇದೆ ಅಂದ್ರೆ ನಮ್ಮ ಇದನ್ನ, ನಮ್ಮ ಈ ಸಂಸ್ಕೃತಿಯನ್ನು ಅಥವಾ ನಮ್ಮನ್ನು ಸಂರಕ್ಷಣೆ ಮಾಡ್ತಾನೆ.